ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ suresh shaiva ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸಾಕಷ್ಟು ಜನ ಅವ್ರ ಕಮೆಂಟ್ಸ್ಗಳಲ್ಲಿ ಆಗ್ಬೋದು, ಇಲ್ಲ ಅವ್ರ ಬಗ್ಗೆ ಒಂದು ಫೋನ್ ಮಾಡಿ ಇನ್ಫಾರ್ಮೇಷನ್ ತೊಗೊಳೋದಾದ್ರೆ ಆಗ್ಬೋದು, ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಈ ಥರ ಒಂದು ಬೆಸ್ಟ್ ಗೈಡ್ ನಮಗೆ ನಿಮ್ಮ ಚಾನಲಿಂದ ಸಿಕ್ಕಿದೆ ಅನ್ನೋ ಥರ. ಸೊ ಅದು ನಮಗೂ ಒಂದು ಅಪ್ರಿಷಿಯೇಟ್ ಆಗುತ್ತೆ, ನಮಗೂ ಒಂದು ಖುಷಿ. ಯಾಕಂದರೆ ಅವ್ರು ಕೊಡೋ ಒಂದು guide, so specially financially condition ಯಾರ್ದು ಯಾವ ರೀತಿ ಇರುತ್ತೆ ಅದನ್ನು ನೋಡಿ, ಸೊ ಅವ್ರದ್ದು ಆದಾಯ ಅವ್ರೇನು ಮಾಡ್ಕೊಂಡಿದ್ದಾರೆ, ಸಮಸ್ಯೆಗಳು ಅಂದರೆ ಸೊ ಫೈನಾನ್ಷಿಯಲಿ ಅವರು ಸೊ ಲೋನ್ಗಳ ಮೇಲೆ ಯಾವ ಥರ ಇದ್ದಾರೆ, ಅದ್ರ ಮೇಲೆ ಅವ್ರಿಗೆ ಯಾವ ರೀತಿ ಸಜೆಷನ್ ಕೊಡಬೇಕು. ಸೊ ಅದು ಸಕ್ಸಸ್ ಆಗಿದೆ, ಸಾಕಷ್ಟು ಜನಕ್ಕೆ ಅದು ಹೆಲ್ಪ್ ಆಗೈತೆ ಅಂತ ಸೊ ನಮಗೆ ಒಂದು ಕ್ಲಾರಿಟಿ ಜನಗಳು ಫೋನ್ ಮಾಡಿ ಮಾತಾಡಿರೋದ್ರಿಂದ ಸಿಕ್ಕಿದೆ. ಸೊ ಇನ್ನೂ ಹೆಚ್ಚಾಗಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಅವ್ರು ಬಂದು ಸೊ ಆರು ವರ್ಷದಿಂದ ಕರ್ನಾಟಕ ಅಕ ಪೊಲೀಸ್ ಅಕಾಡೆಮಿಯಲ್ಲಿ ಒಂದು ಟ್ರೈನಿಂಗ್ ಕೋಚ್ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ I A S I P S ಅವರು ಕೂಡ ಭಾಗಿಯಾಗಿದ್ದಾರೆ. ಸೊ ಅದು ಬಿಟ್ಟು ಕೂಡ ನಮ್ಮ ಭಾರತದಲ್ಲಿ ಸಾಕಷ್ಟು ಭಾಗಗಳಲ್ಲಿ ಅವರು ಹೋಗಿ ಆಲ್ರೆಡಿ ಟ್ರೈನಿಂಗ್ ಕೊಟ್ಟು ಟೀಚಿಂಗ್ ಕೊಟ್ಟು ಅದಾದಮೇಲೆ ಸೊ ದುಬೈಯಲ್ಲಿ ಕೂಡ ಅವರು ಸಕ್ಸಸ್ಫುಲ್ಲಾಗಿ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿರೋದ್ರಿಂದ ಅಲ್ಲಿ ಕೂಡ ಅವರಿಗೆ ಒಂದು ಅಪ್ರಿಷಿಯೇಟ್ ಸಿಕ್ಕಿದೆ. ಸೊ ಈ ವಿಚಾರಗಳ ಬಗ್ಗೆ ಹೇಳ್ತಾ ಹೋದರೆ ಇನ್ನೂ ತುಂಬ ಅವರಲ್ಲಿದೆ. ಸೊ ಅವರು ಬೇಸಿಕಲಿ ಅವರಿಗೆ ಸೈಕಾಲಜಿ ಒಂದು ಅವರಲ್ಲಿ ಅದನ್ನು ಸ್ಟಡಿ ಮಾಡಿ ಬಂದಿರೋದು. ಒಬ್ಬ ವ್ಯಕ್ತಿ ನೋಡೋ ಅಷ್ಟರಲ್ಲೇ ಅವರಲ್ಲಿ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಅವರು ಅಬ್ಸರ್ವ್ ಮಾಡೋ ಒಂದು ಕೆಪಾಸಿಟಿ ಅವರಲ್ಲಿ ಇರುತ್ತೆ. ಸೊ ಅದರಲ್ಲಿ ಕ್ರಿಮಿನಾಲಜಿ ಎಲ್ಲಿ ಕೆಲವೊಂದು ಕ್ರೈಮ್ಗಳು ಕೂಡ ಅವ್ರನ್ನ ಅಂದರೆ ಅವರು ದಾರಿ ಹೋಗ್ತಾರೋ ದಾರಿಯಲ್ಲಿ ಅವ್ರು ಕಂಡುಹಿಡಿದು ಬಿಡ್ತಾರೆ. ಸೊ ಇವ್ರ ಕಡೆಯಿಂದ ಈ ಥರ ಕ್ರೈಮ್ಗಳಾಗ್ಬೋದು ಅಂತ. ಸೊ ಆ ಆ ಥರದ್ದೊಂದು ತುಂಬ ಇಂಟೆಲಿಜೆಂಟಾಗಿ ಅವರು ಒಂದಷ್ಟು ವರ್ಕ್ ಮಾಡಿದ್ದಾರೆ. ಸೊ ಆ ಅನುಭವಗಳನ್ನ ನಾನು ಇನ್ನೂ ಬರ್ತಾ ಬರ್ತಾ ಎಪಿಸೋಡ್ಗಳಲ್ಲಿ ಮಾತಾಡ್ತಾ ಹೋಗ್ತೀನಿ. ಸೊ ಅವ್ರ ಬಗ್ಗೆ ಇನ್ನೂ ಒಂದಷ್ಟು ವಿಚಾರಗಳನ್ನ ನಾನು ಹೇಳ್ಬೇಕಂದ್ರೆ, ಒಂದು ಹತ್ತು ವರ್ಷದಿಂದ ಅವರು ಈ ಒಂದು ಕ್ಲಾಸಸ್ ತೊಗೊತಾ ಇರೋದು, ಟ್ರೈನಿಂಗ್ ಕೋರ್ಸಸ್ ಮಾಡ್ತಾ ಇರೋದು, ಅದು ಸ್ಪೆಷಲಿ ವೆಲ್ತ್ ಫೈನಾನ್ಷಿಯಲ್ ಕಂಡೀಷನ್ಸ್ ಬಗ್ಗೆ. ಅದರಲ್ಲಿ ಸೈಟ್ಸು ಲೋನ್ಗಳು ತೊಗೊಳೋದ್ರ ಮೇಲೆ ಸೈಟ್ಸ್ಗಳು ಸೈಟ್ಸ್ ಮೇಲೆ loan ತೊಗೊಳ್ಳೋವಂಥದ್ದು, ಅದು ಬಿಟ್ಟು ಫೈನಾನ್ಷಿಯಲಿ ಮನೆಗಳ ಮೇಲೆ loan ತೊಗೊತಾರೆ. ಮನೆಗಳ loan ತೊಗೊಂಡು ಅದನ್ನು ಕೂಡ ಸೊ ಸರಿಯಾದ ರೀತಿಯಲ್ಲಿ ಅವರು ನಿಭಾಯಿಸೋಕ್ಕಾಗದೆ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಂಡಿರೋಂಥ ಒಂದು ಫ್ಯಾಮಿಲಿಗಳಿಗೆ ಅವರು ಗೈಡ್ ಕೊಡ್ತಾ ಇರೋದು. ಸೊ ಇವೆಲ್ಲ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಆಲ್ರೆಡಿ ಮೊದಲಿಂದ ನಾನು ಹೇಳಿದ್ದೀನಿ. ಸೊ ಇದು ಬಿಟ್ಟು ಕೂಡ ಇನ್ನೊಂದಷ್ಟು ಪಾಯಿಂಟ್ಸ್ ಅವ್ರನ್ನ ನಾನು ಮಾತಾಡಿಸ್ಬೇಕು. ಸೊ ಹಾಗಾಗಿ ಕೆಲವೊಬ್ಬೊಬ್ಬರನ್ನ ನಾವು ಸರ್, ಸೊ ಇಲ್ಲೊಂದು ಪ್ರಶ್ನೆ ಏನಂದರೆ ಸರ್, ಕೆಲವ್ರನ್ನ ನಾವು ಬೇಸಿಕ್ ನಾವು ನೋಡ್ತೀವಿ, ಇರೋದ್ರಲ್ಲಿ ತೃಪ್ತಿ ಪಟ್ಬಿಡ್ತಾರೆ, ಕಂಫರ್ಟ್ ಝೋನಲ್ಲಿ ಅವರು ಜೀವನ ಮಾಡ್ತಿರ್ತಾರೆ. ಸೊ ಸಾಕಪ್ಪ ನನಗೇನೋ ನನ್ನ ಮಗ ದುಡಿತಾ ಇದ್ದಾನೆ, ಸೊ ಯಾವುದೋ ಒಂದಷ್ಟು ಖರ್ಚಿಗಿದೆ, ಸೊ ಇಷ್ಟಾದರೆ ಸಾಕು ನನ್ನ ಜೀವನ, ಸೊ ಇದರಲ್ಲಿ ನಾನು ನೆಮ್ಮದಿಯಾಗಿ ಸೊ ಇರೋ ತನಕ ಇದ್ದು ಆಮೇಲೆ ಸುತ್ತ ಹೋಗ್ತೀನಿ ಅನ್ನೋ ಲೆಕ್ಕಕ್ಕೆ ಸೊ ಕಂಫರ್ಟ್ ಝೋನಲ್ಲಿ ಬದುಕೋರು. ಸೊ ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಬಯಸ್ ಬಯಸ್ತೀರಾ? ಸೊ ಈ ಕಂಫರ್ಟ್ ಝೋನಿಂದ ಹೊರಗಡೆ ಇರಬೇಕಾ, ಇಲ್ಲ ಇಷ್ಟಕ್ಕೆ ತೃಪ್ತಿ ಪಟ್ಕೊಂಡು ಹೋದರೆ ಸೊ ಅದು ಸರಿನಾ? ಯಾವ ಥರ ಸರ್ ಇದು?
ಒಂದು ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ. ಸೊ ಅದರಲ್ಲಿ ಒಂದು ಪಾಂಡ್ ಇರುತ್ತೆ. ಪಾಂಡ್ ಅಂತ ಹೇಳಿದ್ರೆ ಒಂದು ಸ್ವಿಮ್ಮಿಂಗ್ ಪೂಲ್ ಥರ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಆ ಪಾಂಡ್ ಒಳಗಡೆ ಒಂದು ಸಣ್ಣ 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 ಫಿಶ್ಗಳಿರುತ್ತೆ, ಅಂದರೆ ಬೈಟ್ ಫಿಶಸ್ ಅಂತ ಕರಿತೀವಿ.
ಹೌದು.
ಅದ್ರ ಪಕ್ಕದಲ್ಲಿ ಒಂದು ದೊಡ್ಡದೊಂದು ಫಿಶ್ನ ಬಿಟ್ಟಿರ್ತಾರೆ.
ಹ್ಞೂ
ಅದೇನು ಮಾಡ್ತಾರೆ ಅದು ದೊಡ್ಡ ಫಿಶ್ ಅಂತ ಹೇಳಿದ್ರೆ ಎಲ್ಲನೂ ತೊಗೊಂಡು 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 ಆ ಸಣ್ಣ ಸಣ್ಣ ಫಿಶ್ಗಳನ್ನೆಲ್ಲ ತಿನ್ಬಿಡ್ತಾ ಇರ್ತದೆ.
ಹ್ಞೂ ಹ್ಞೂ
ಸೊ ಅದಾದಮೇಲಿಂದ ಎಕ್ಸ್ಪೆರಿಮೆಂಟ್ ಮೇಲೆ ಏನು ಮಾಡ್ತಾರೆ ಅಂದರೆ ಅದೆರಡರ ಮಧ್ಯೆ ಒಂದು ದೊಡ್ಡದಾಗಿರುವಂಥ ಟ್ರಾನ್ಸ್ಪರೆಂಟ್ ಗ್ಲಾಸನ್ನು ಹಾಕ್ತಾರೆ.
ಓಕೆ.
ಸೊ ಈ ದೊಡ್ಡ ಫಿಶ್ಶು ಆಪೋಸಿಟಲ್ಲಿರುವಂಥ ಆ ಸಣ್ಣ ಸಣ್ಣ ಫಿಶ್ನ ತಿನ್ನಬೇಕು ಅಂತ ಹೇಳ್ಬಿಟ್ಟು ಬರುತ್ತೆ, ಡಬ್ ಅಂತ ಹೇಳ್ಬಿಟ್ಟು ಅದು ಮುಖ ಕೊಡಿಸ್ಕೊಳ್ಳುತ್ತೆ, ಮತ್ತೆ ಹಿಂದೆ ಹೊರಟೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಮತ್ತೊಂದು ಸಲ ಬರುತ್ತೆ, ಮತ್ತೊಂದು ಸಲ ಅದೇ ಥರ ಓಡಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಸೊ ಇದೇ ಥರ ಮಾಡ್ತಾ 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 ಅದ್ರ ಬ್ರೈನಲ್ಲಿ ಏನು ಫಿಕ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಓಹೋ ಆ ಫಿಶ್ಗಳನ್ನು ನಾನು ತಿನ್ನೋದಕ್ಕಾಗಲ್ಲ, ನನ್ನ ಮತ್ತು ಅದು ಅವರ ನಡುವೆ ಏನೋ ಒಂದು ಗೋಡೆ ಇದೆ ಅಂತ ಮೈಂಡಲ್ಲಿ ಫಿಕ್ಸ್ ಆಗೋಗುತ್ತೆ.
ಹ್ಞೂ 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 ಹ್ಞೂ
ಅದಾದಮೇಲಿಂದ ಸ್ವಲ್ಪ ಟೈಮ್ ಆದಮೇಲಿಂದ ಆ ಮಧ್ಯೆ ಇರುವಂಥ ಟ್ರಾನ್ಸ್ಪರೆಂಟ್ ಗ್ಲಾಸನ್ನು ತೆಗೆದುಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ತೆಗೆದಾದ್ಮೇಲಿಂದ ಆ ಫಿಶ್ಗಳು, ಸಣ್ಣ ಸಣ್ಣ ಫಿಶ್ಗಳು ಅದ್ರ ಸುತ್ತನೇ ಓಡಾಡಿದ್ರು ಈ ದೊಡ್ಡ ಫಿಶ್ ಅದನ್ನು ತಿನ್ನೋದಿಲ್ಲ.
ಹ್ಞೂ ಸೊ ಅದರ ಆಲ್ರೆಡಿ ಅದು ಮೈಂಡಲ್ಲಿ ಹಾಕ್ಕೊಂಡಿತ್ತು, ಹಾಗಾಗಿ ಬಿಟ್ಟಿದೆ.
ಏನಂತ ಇದೆ, ನನ್ನ ಇವರ ನಡುವೆ ಒಂದು ಗೋಡೆ ಇದೆ ಅಂತ ಹೇಳ್ಬಿಟ್ಟು.
ಸೊ ಇದು ಹೌದು.
ತುಂಬ ಟೈಮು ಮನುಷ್ಯನುವೇ ಅದೇ ಥರ ಬಿಹೇವ್ ಮಾಡ್ತಾನೆ. ಈಗ ಇದರಲ್ಲಿ ಕಂಫರ್ಟ್ ಝೋನ್ ಅಥವಾ ಡಿಸ್ಕಂಫರ್ಟ್ ಝೋನ್ ಅನ್ನೋದಕ್ಕಿಂತನೂ ಜಾಸ್ತಿ ಮನುಷ್ಯ ಒಂದು ಆ ಬಾರಿಂಗ್ ಅಥವಾ ಮಧ್ಯದಲ್ಲೊಂದು ಹಾಕ್ಕೊಂಡಿದ್ದಾರಲ್ಲ, ಅದು ತೆಗೆದಾದ್ಮೇಲಿಂದನೂ ನಾನು ಇದನ್ನು ಸಾಧನೆ ಮಾಡ್ಬೋದು ಅನ್ನೋದು ಅವ್ರ ಮನಸ್ಸಿಗೆ ಬರ್ತಾ ಇಲ್ಲ, ಅದು ಅರ್ಥನೇ ಆಗ್ತಾ ಇರಲ್ಲ.
ಹ್ಞೂ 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 ಸೊ ಸೊ ಅದನ್ನು ಡೆವಲಪ್ ಮಾಡ್ಕೊಂಡು ಅವರು ಅದನ್ನು ಅಂದರೆ ಆ ಲೈನಲ್ಲಿ ಹೋಗ್ಬೇಕಿತ್ತು ಅವರು.
ಹೋಗಿರ್ಬೇಕಿತ್ತು. ಜೊತೆಗೆ ಏನಂದರೆ ಅದರ ತೆಗೆದ ಆಗ ಆಲ್ರೆಡಿ ಆಗೋಗಿದೆ ಅಂದ್ರೂ ಬ್ರೈನಲ್ಲಿ ಓಕೆ ನನ್ನ ನನ್ನ ಮತ್ತು ಸಾಧನೆ ನಡುವೆ ಏನೋ ಒಂದು ಅಡೆ ಅಡೆತಡೆ ಇದೆ, ಗೋಡೆ ಇದೆ ಅನ್ನುವಂಥದ್ದೇ ಅವ್ರ ಮೈಂಡ್ ಒಳಗಡೆ ಇದ್ದಾಗ ಭ್ರಮೆ ಥರ ಇರುತ್ತೆ.
ಹ್ಞೂ ಹ್ಞೂ ಸೊ ಅದು ಭ್ರಮೆ ಭ್ರಮೆ ಥರ ಕ್ರಿಯೇಟ್ ಆಗಿದೆ.
ಎಸ್, ಸೊ ಆ ಭ್ರಮೆ ಥರ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಅವರು ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಕಂಫರ್ಟ್ ಝೋನು, ಡಿಸ್ಕಂಫರ್ಟ್ ಝೋನು ಅಥವಾ ಕಂಫರ್ಟ್ ಝೋನಿಂದ ಆಚೆ ಬರಬೇಕು ಅನ್ನೋದಕ್ಕಿಂತ ಮಿಗಿಲಾಗಿ ತನ್ನ ಒಳಗಡೆ ಆ ಗೋಡೆ ಇದೆಯಾ ಇಲ್ವಾ ಅಂತ ಐಡೆಂಟಿಫೈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಈಗ ಸಿಂಪಲ್ ಒಂದು ಎಕ್ಸಾಂಪಲು, ತುಂಬ ಜನ loan ಎಗೇನ್ಸ್ಟ್ proparty ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
because ನಾನು ಮೂರು loan ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಎಪಿಸೋಡ್ಸಲ್ಲಿ.
ಹೌದು.
ಸೊ site loan ಇರುತ್ತೆ, loan ಅಗೇನ್ಸ್ಟ್ proparty ಇರುತ್ತೆ, ಇಲ್ಲ ಕನ್ಸ್ಟ್ರಕ್ಷನ್ loan ಇರುತ್ತೆ, ಮೂರು loan ಇರುತ್ತೆ.
ಹ್ಞೂ
ಸುಮ್ಮನೆ ಕಟ್ತಿರ್ತಾರೆ ಬಡ್ಡಿ, ಬಟ್ ಅವ್ರ ಲೈಫಲ್ಲಿ ಏನು ಮಾಡ್ಬೇಕಂತಲೇ ಗೊತ್ತಿರೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಇನ್ಫ್ಯಾಕ್ಟ್ ಏನಂತ ಹೇಳಿದ್ರೆ, ಯಾವಾಗ ಮನುಷ್ಯ ಆ ಗೋಡೆ ಅಂದರೆ ಅವ್ನಿಗೆ ಅದರ ಅರಿವಿರಲ್ವಲ್ಲ, ಆ ಗೋಡೆನ ತೆಗೆದಾಗ ಮಾತ್ರ, ತೆಗೆದಿರುವಂಥ ಅರಿವು ಬಂದಾಗ ಮಾತ್ರ ಅವನು ಏನು ಬೇಕಾದರೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ನು ಡಿಸ್ಕಂಫರ್ಟ್ ಝೋನಲ್ಲಿರಲಿ ಕಂಫರ್ಟ್ ಆಗುತ್ತೆ, ಕಂಫರ್ಟ್ ಝೋನಲ್ಲಿರಲಿ ಇನ್ನೂ ಕಂಫರ್ಟ್ ಆಗುತ್ತದು.
Okay.
So that's how you know so it's all about the mind.
ಹ್ಞೂ ಹ್ಞೂ
So ಮನುಷ್ಯ ಮೈಂಡ್ ಸೆಟ್ಟನ್ನು ಪ್ರಾಪರ್ ಮಾಡ್ಕೊಳ್ಳೋದ್ರ ಮುಖಾಂತರ ಪ್ರತಿಯೊಂದು ವಿಷಯದಲ್ಲೂ ಅವನು ಲೈಫಲ್ಲಿ ಮೇಲೆ ಬರೋಕ್ಕೆ ಸಾಧ್ಯ ಆಗುತ್ತೆ.
ಸೊ ಕೆಲವೊಂದು ವಿಚಾರಗಳಲ್ಲಿ ಸರ್, ಮನುಷ್ಯನಿಗೆ ಕೆಲವೊಂದು ಏನು ಕೆಲಸ ಮಾಡ್ತಾಯಿದ್ದೀನೋ ಅನ್ನೋ ಅರಿವಿರೋದಿಲ್ಲ ಅವ್ರಿಗೆ. ನಾನು ಏನು ಮಾಡ್ತಾಯಿದ್ದೀನೋ ಅದರ ಅರಿವು ಅವ್ರಿಗೆ ತೊಗೊಳ್ಳದೆ ಅವ್ರು ಕೆಲಸ ಮಾಡ್ತಿರ್ತಾರೆ. ಸೊ ಅದು ಯಾವ ರೀತಿ ಅವ್ರಿಗೆ ಡ್ಯಾಮೇಜ್ ಮಾಡುತ್ತೆ, ಅವರನ್ನು ಅವ್ರ ಪರಿಸ್ಥಿತಿನ ಡಲ್ ಮಾಡುತ್ತೆ.
ಸಿ, ಅರಿವು ಅನ್ನೋದು ಪ್ರತಿಯೊಂದು ಹಂತದಲ್ಲೂ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನೀವು ಸಣ್ಣ ಒಂದು ತರಕಾರಿ ಹೆಚ್ಚೋದ್ರಿಂದ ಹಿಡಿದು ಕಾರ್ ಡ್ರೈವ್ ಮಾಡೋದ್ರಿಂದ ಹಿಡಿದು ಪ್ರತಿ ಹಂತದಲ್ಲೂ ಅರಿವು ಅನ್ನೋದು ಇಂಪಾರ್ಟೆಂಟ್.
ಹ್ಞೂ ಹೌದು.
ಅದೇ ಥರ ಫಿನಾನ್ಸ್ ಅಂತ ಹೇಳಿ ಬಂದಾಗ ನಾನು ಯಾವಾಗಲೂ ಹೇಳೋದು ಎಲ್ಲರಿಗೂ, ಫಿನಾನ್ಸ್ ಅಂತ ಹೇಳಿ ಬಂದಾಗ ನೀವು ಅದನ್ನು ಪ್ರಾಪರಾಗಿ ಮ್ಯಾನೇಜ್ ಮಾಡಿಲ್ಲ ಅಂತ ಹೇಳಿದ್ರೆ, ನಿಮಗೆ ಪ್ರಾಪರಾಗಿ ಗೈಡೆನ್ಸ್ ಮುಖಾಂತರ ಮ್ಯಾನೇಜ್ ಮಾಡಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಸಫರ್ ಮಾಡೋದು ಕಟ್ಟಿಟ್ಟು ಬುತ್ತಿ ಆಗಿರುತ್ತೆ.
ಹ್ಞೂ ಹ್ಞೂ
ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಇವತ್ತು ಜನಗಳೆಲ್ಲ ಯಾವ ಥರ ಡಿವಿಯೇಷನ್ ತೊಗೊಂಡ್ಬಿಟ್ಟಿದ್ದಾರೆ ಲೈಫಲ್ಲಿ ಅಂತ ಹೇಳಿದ್ರೆ, ನಾನು ಕೆಲವರು ಬಂದ್ಬಿಟ್ಟು ಹೇಳ್ತಾರೆ, ಸರ್ ನೀವು ಹೆಂಗಿದ್ರು ಮ್ಯೂಚುವಲ್ ಫಂಡ್ಸ್ ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಹೇಳ್ಕೊಡ್ತೀರಲ್ಲ, ನನಗೆ ನಾವು ಒಂದು ಕಡೆ ನೋಡಿದೆ, ಸೊ ಆ್ಯಕ್ಚುಲಿ ತಿಂಗಳ ತಿಂಗಳ ಬರೀ ಒಂದೂವರೆ ಲಕ್ಷ ಎರಡು ಲಕ್ಷ ಹಾಕೋದಂತೆ, ತಿಂಗಳ ತಿಂಗಳ ಒಂದೊಂದು ಲಕ್ಷ ರೂಪಾಯಿ ಬರುತ್ತಂತೆ, ಅದು ಹೇಳ್ಕೊಡಿ ಸರ್ ಅಂತ.
ಹ್ಞೂ ಹ್ಞೂ
ನಾನು ಓಕೆ ಅಲ್ಲಪ್ಪ, ಸ್ಟಾಕ್ ಮಾರ್ಕೆಟು ತಿಂಗಳಲ್ಲಿ ಇಪ್ಪತ್ತು ದಿನ ಆ್ಯಾವ್ರೇಜ್ ಬರುತ್ತೆ ಅಂತ ಇಟ್ಕೋ.
ಹ್ಞೂ
ಸೊ ಇಪ್ಪತ್ತು ದಿನ ಆ್ಯಾವ್ರೇಜ್ ಬರುತ್ತೆ, ರಜಾ ಗಿಜ್ಜ ಬಂದು ಗಿಂದು ಅಂತ ಬಿಟ್ಟೆಲ್ಲ ತೊಗೊಂಡ್ರು ಇಪ್ಪತ್ತು ದಿನ ತೊಗೊಂಡ್ರು ಎರಡು ಲಕ್ಷ ಹಾಕ್ಬಿಟ್ಟು ದಿನಕ್ಕೆ ಒಂದು ಲಕ್ಷ ರೂಪಾಯಿ ಬರೋದಾಯಿತು ಅಂತ ಹೇಳಿದ್ರೆ ತಿಂಗಳಿಗೆ ಇಪ್ಪತ್ತು ಲಕ್ಷ ಆಯಿತು.
ಹ್ಞೂ ಹೌದು.
ಎಲ್ಲಿ ನೋಡಿದೆ ನೀನು? ಹಾಂ ಸರ್ ಯೂಟ್ಯೂಬಲ್ಲೆಲ್ಲ ಬರ್ತಾಯಿತ್ತು, ಸೊ ಒಂದು ಲಕ್ಷ ಹಾಕಿ ಒಂದು ಕೋಟಿ ಗಳಿಸಿ ಅಂತ ಹೇಳ್ಬಿಟ್ಟೆಲ್ಲ ನಾ ಅದನ್ನೆಲ್ಲ ನೋಡ್ಬಿಟ್ಟು ಮಾಡ್ತಾಯಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
See, lot of people are going in this illusion. ಆ ಥರ ದುಡ್ಡು ಮಾಡೋಂಗಿದ್ದಿದ್ರೆ ಗೌರ್ಮೆಂಟೇ ಮಾಡ್ಕೊಳ್ಳೋದು, ಗೌರ್ಮೆಂಟ್ ಬೇರೆ ಕಡೆ ದುಡ್ಡು ಸಾಲ ತರ್ತಾರಲ್ಲ.
ಹೌದು ಹೌದು.
ಸೊ ಸೆಬಿನೇ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನೂರು ಜನ ದುಡ್ಡು ಹಾಕಿದ್ರೆ ತೊಂಬತ್ತೆಂಟು ಜನ ಕಳ್ಕೊತಾರೆ ಅಂತ ಹೇಳುತ್ತೆ ಇಂಟ್ರಾಡೇನಲ್ಲಿ.
ಓಕೆ.
ಬರೀ ಎರಡೇ ಪರ್ಸೆಂಟ್ ಜನಗಳು ದುಡ್ಡು ಮಾಡೋದು ಅದರಲ್ಲಿ.
ಹ್ಞೂ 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 ಹ್ಞೂ
ಸೊ ಯಾವಾಗ ಮನುಷ್ಯ ಈ ಅಲ್ಯೂಡ್ ಅಂತ ಕರಿತೀವಿ, ಅಂದರೆ ಅವನ ಅವಶ್ಯಕತೆಗಿಂತ ಜಾಸ್ತಿ ಅಥವಾ ಎಲ್ಲೊಂದು ಫ್ಯಾನ್ಸಿಯಾಗಿ ಇವತ್ತು ಹಿಂಗೆ ಹಾಕಿ ನಾಳೆ ಕೋಟಿ ಕೋಟಿ ಬಂದ್ಬಿಡತ್ತೆ ಅಂತ ಹೇಳ್ಬಿಟ್ಟು ಏನಾದ್ರು ಹೋದರೆ ಸೊ ನಿಜವಾಗ್ಲೂ ಪ್ರಾಬ್ಲಮ್ಸ್ ಆಗೋತಾನೆ.
ಹ್ಞೂ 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 ಹ್ಞೂ
ಹಾಗಾಗಿ ಯಾವತ್ತೂ ಸ್ಟಡಿ ಮಾಡ್ದೇನೆ, ಅದ್ರ ಬಗ್ಗೆ ತಿಳ್ಕೊಳ್ದೇನೆ, ಅದನ್ನು ಅರ್ಥ ಮಾಡ್ಕೊಳ್ದೇನೆ, ಅದ್ರ ಬಗ್ಗೆ ಅರಿವಿಲ್ದೇನೆ ಆ ಕೆಲಸನ ಮಾಡೋದಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ ಹ್ಞೂ
This is very very important. In fact ನಮ್ಮ ಪ್ರೋಗ್ರಾಮ್ಸಲ್ಲೂ ನಾನು ಅದನ್ನು ಹೇಳ್ಕೊಡ್ತೀನಿ. ಅಂದರೆ ನೀವೇನೇ ಮಾಡೋದಕ್ಕಿಂತ ಮುಂಚೆ ಮೊದಲು ನಿಮ್ಮ ರಿಸ್ಕ್ ಎಪಿಟೈಟ್ ಏನು ನೋಡಿ.
ಹ್ಞೂ
ನೀವು ಲೋ ರಿಸ್ಕ್ ಬ್ಯಾರರಾ, ಮೀಡಿಯಮ್ ರಿಸ್ಕ್ ಬ್ಯಾರರಾ ಅಥವಾ ಹೈ ರಿಸ್ಕ್ ಬ್ಯಾರರಾ? ಹೈ ರಿಸ್ಕ್ ಅಂತಿದ್ರೆ ಹೋಗಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ದೊಡ್ಡದಾಗಿ.
ಹ್ಞೂ ಹ್ಞೂ
ಇಲ್ಲಪ್ಪ ನನ್ನ ದುಡ್ಡು ಲಾಸ್ ಆಗದೆ ಇದ್ದರೆ ಸಾಕು ಫಸ್ಟು ನನಗೆ ಅಂದರೆ ಬಾಂಡ್ ಫಂಡ್ಸ್ ಅಂದರೆ ಲೋ ರಿಸ್ಕ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿ.
ಹ್ಞೂ ಹ್ಞೂ
ಸೊ ಈ ಥರ ಅವರು ಗೈಡ್ ಮಾಡ್ತಾ ಇರ್ತೀವಿ. ಸಿ, ನಿಮ್ಗೆ ಅದು ಅರ್ಥನೇ ಮಾಡ್ಕೊಳ್ಳದೆ ಅದರ ಅರಿವೇ ಇಲ್ಲದೇ ನೀವೇನಾದರೂ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ probably that's a most dangerous thing to do.
So ಅಂದರೆ ದುಡ್ಡು ಮಾಡಬೇಕು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಇಲ್ಲ ಆ ಒಂದು ಯೋಚನೆಗಳಲ್ಲಿ ಸೊ ಈ ಒಂದು ಮಿಸ್ಟೇಕ್ಗಳನ್ನ ಮಾಡ್ಕೊತಾ ಇದ್ದಾರೆ ಅಂತನಾ?
One hundred percent. ಜೊತೆಗೆ ಈಗ ನಾನು ನಿಮಗೆ ಇದು ಹೇಳಿದೆ ಅಲ್ವಾ, ಈಗ ಲೋನ್ಸ್ಗಳು ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾ ಇದ್ದೆ ನಾನು ನಿಮಗೆ. ಈಗ ನೀವು ಯಾರಾದರೂ ಆಗಿರಲಿ, ಈಗ ಹೌಸಿಂಗ್ loan ತೊಗೊಂಡಿರುವಂಥವ್ರು ನನ್ನ ಪ್ರಕಾರ ಅಟ್ಲೀಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಜನಗಳು ಹೌಸಿಂಗ್ ಲೋನಿಂದನೇ ಮನೆ ಕಟ್ಟೋದು.
ಹ್ಞೂ ಆಲ್ಮೋಸ್ಟ್
ವೆರಿ ರೇರ್ ಕೇಸು ಅವ್ರು ಯಾವುದೋ ಒಂದು proparty ಮಾರಿದ್ರು ಇನ್ನೊಂದು proparty ಮೇಲೆ ದುಡ್ಡು ಹಾಕಿದ್ರು ಅಂತ ಹೇಳ್ಬಿಟ್ಟು.
ಹ್ಞೂ
ನಾವು ಜೀವಮಾನ ಪರ್ಯಂತ ನಾವು ಸೇವ್ ಮಾಡ್ಬಿಟ್ಟು ಕಟ್ಟಿ ಅದ್ರ ದುಡ್ಡಲ್ಲಿ ಮಾಡಿದ್ದೀವಿ ತುಂಬ ಕಮ್ಮಿ.
ಕಡಿಮೆ.
ಬಟ್ ಏಯ್ಟಿ ಪರ್ಸೆಂಟ್ ಅಷ್ಟು ಜನಗಳು ಅದೇ ಥರ ಮಾಡಿ ತೊಗೊಂಡಿರ್ತಾರೆ.
ಹೌದು.
ಯಾವಾಗ ಅವ್ರು ಮನೇನ ಕಟ್ತಾರೆ ಅದೊಂದು ಅವ್ರ ಕನಸಾಗಿರುತ್ತೆ.
ಹ್ಞೂ ಹ್ಞೂ
ಆದರೆ ಒಂದು ವೆರಿ ಅನ್ಫಾರ್ಚುನೇಟ್ ಏನಂತ ಹೇಳಿದ್ರೆ, ಅವ್ರಿಗೆ ಅದನ್ನು ತೀರಿಸುವಂಥದ್ದು ಹೆಂಗೆ ಅನ್ಕೊಂಬಿಟ್ಟಿರ್ತಾರೆ ಅಂದರೆ, ನಾನು ತೊಗೊಂಬಿಟ್ಟಿದ್ದೀನಿ, ಜನ್ಮ ಪೂರ್ತಿ ಕಟ್ಟಬೇಕು ನಾನೀಗ.
ಸೊ ಇಡೀ ಅಂದರೆ ರಿಟೈರ್ಡ್ ಆಗೋವರೆಗೂ ಅವರು ಕಟ್ತಾನೆ ಇರ್ತಾರೆ.
ರಿಟೈರ್ಡ್ ಆಗೋದಿರಲಿ, ರಿಟೈರ್ಡ್ ಆದಮೇಲಿಂದನೂ ಕಟ್ತಿರ್ತಾರೆ.
ಸೊ ಅಲ್ಲಿಗೂ ಅದು ಮುಗಿಯೋದಿಲ್ಲ.
ಹಾಂ, ಸೊ ಬಟ್ ಅವ್ರಿಗೆ ಗೊತ್ತೇ ಇಲ್ಲ ಎಷ್ಟು ಲೋನ್ಸ್ಗಳಿದೆ ಏನು ಅಂತ ಹೇಳ್ಬಿಟ್ಟು.
ಹ್ಞೂ
ಅದಕ್ಕೆ ನಾನು ಹೇಳೋದೇನಂತ ಹೇಳಿದ್ರೆ, ಫಸ್ಟು ನಿಮ್ಮ ಸರೌಂಡಿಂಗಲ್ಲಿ ನಿಮಗೆ ಈ ವಿಷಯದಲ್ಲಿ ಯಾರು ಪ್ರಾಪರಾಗಿ ಗೈಡ್ ಮಾಡ್ತಾರೆ ಅನ್ಸುತ್ತೆ ಅವ್ರ ಜೊತೆ ಕೂತ್ಕೊಳ್ಳಿ.
ಹ್ಞೂ
Even if if you pay to them as a fees, that is absolutely fine. ಈಗ ಒಬ್ಬರು ನೀವು ಅವ್ರಿಗೆ ಫೀಸ್ ಕೊಡೋದಕ್ಕೆ ರೆಡಿ ಇಲ್ಲ, ಎಲ್ಲನೂ ನಾನು ಫ್ರೀ ಬೇಕು ಅಂತ ಹೇಳಿದ್ರೆ ಯಾವುದೂ ವರ್ಕ್ ಆಗಲ್ಲ.
ಹೌದು ಹೌದು.
ಸೊ ನೀವು ಯಾವಾಗ ಬೇರೆಯವರ ವ್ಯಾ ಟೈಮನ್ನು ರೆಸ್ಪೆಕ್ಟ್ ಮಾಡ್ತೀರಿ, ನೀವು ಯಾವಾಗ ಬೇರೆಯವ್ರನ್ನ ವ್ಯಾಲ್ಯೂ ಮಾಡ್ತೀರಿ, ಆಟೋಮೆಟಿಕಲಿ ಬೇರೆಯವರು ನಿಮ್ಮನ್ನ ವ್ಯಾಲ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹೌದು.
If you are expecting everything to be free, ಪ್ರತಿಯೊಂದು ನಾನು ಫ್ರೀ ಬೇಕು ಫ್ರೀ ಬೇಕು ಅಂತ ಅಂದ್ಕೊಂಡ್ರೆ ಅವ್ರುಗಳು ನಿಮ್ಮನ್ನ ಫ್ರೀಯಾಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೆ ಹಿಂದಿನ ಎಪಿಸೋಡಲ್ಲಿ.
ಹ್ಞೂ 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 ಹೌದು.
ಸೇಮ್ ವೇ ಫಸ್ಟು ಆ ಮೈಂಡ್ ಸೆಟ್ ಅನ್ನುವಂಥ ಚೇಂಜ್ ಆಗಬೇಕು. That's where everything starts.
ಹ್ಞೂ So ಪ್ರತಿಯೊಬ್ಬರು ಮನುಷ್ಯರಲ್ಲಿ ಸರ್ ಅವ್ರ ಲೈಫಲ್ಲಿ ಒಂದಷ್ಟು ದುಡ್ಡಿಂದು ಸಂಪಾದನೆ ಮಾಡ್ಕೊಳ್ಳೇಬೇಕು ಅನ್ನೋ ಥರ ಕಾಮನ್ ಆಗಿದೆ. ಸೊ ನಿಮ್ಮ ಪ್ರಕಾರ ಒಬ್ಬ ಮನುಷ್ಯ ಅವನ ಲೈಫಲ್ಲಿ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಏನೆಲ್ಲ ಒಂದು ಪಾಯಿಂಟ್ಸ್ನ ಅವನ ಜೀವನಕ್ಕೆ ಅವನು ಅಳವಡಿಸ್ಕೊಬೇಕು, ಅಡಾಪ್ಟ್ ಮಾಡ್ಕೊಬೇಕು, ನೀವೇನು ಹೇಳಕ್ಕೆ ಬಯಸ್ತೀರಿ ನಮ್ಮ ವೀಕ್ಷಕರಿಗೆ?
ಮನುಷ್ಯ ಬೆಳಿಬೇಕಂತ ಹೇಳಿದ್ರೆ ಮೂರು ವಿಷಯವನ್ನು ಡ್ರೈವ್ ಮಾಡುತ್ತೆ.
ಹ್ಞೂ
ಮೂರೇ ವಿಷಯ. Number one, desire.
Okay.
ಅವನ ಒಳಗಡೆ ಒಂದು ಡಿಸೈರ್ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಆಸೆ ಆಕಾಂಕ್ಷೆ ಅಂತ ಕರಿತೀವಲ್ಲ, ಅದಿತ್ತು ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ನು ಮಾಡಿಲ್ಲ ಅಂದರೆ ಅದು ಡ್ರೈವ್ ಮಾಡಿಸುತ್ತೆ, ಅವನನ್ನು ಕರ್ಕೊಂಡೋಗುತ್ತೆ, ಡಿಸೈರ್.
ಸೊ ಕರ್ಕೊಂಡು ಹೋಗುತ್ತೆ. ಹ್ಞೂ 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 ಹ್ಞೂ
ಎರಡನೇದು ಫಿಯರ್. ಅಂದರೆ ಭಯ ಇತ್ತು ಅಂತ ಹೇಳಿದ್ರೆ ಅದು ಅವನ ಕೈನೆಲ್ಲ ಕೆಲಸ ಮಾಡಿಸುತ್ತೆ,
ಸೊ ಸುಮ್ಮನೆ ಇರೋದಿಲ್ಲ, ಎಬ್ಬರಿಸ್ಬಿಡುತ್ತೆ.
ಮಾಡಿಸುತ್ತೆ ಅದನ್ನು, ಆಯಿತಾ.
ಓಕೆ.
ಮೂರನೇದು ಗ್ರೀಡ್.
ಹ್ಞೂ
ಅಂದರೆ ಗ್ರೀಡ್ ಅನ್ನೋದನ್ನು ತುಂಬ ತಪ್ಪಾಗಿ ತಗೋಬಾರ್ದು, ಅಂದರೆ ಅತಿ ಆಸೆ ಅಂತಲ್ಲ ಅದು, ಅಂದರೆ ಬರ್ನಿಂಗ್ ಡಿಸೈರ್ ಥರ, ಒಂದು ಬೇಕೇ ಬೇಕು ನನಗೆ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಈ ಮೂರಿದ್ದರೆ ಮಾತ್ರ ಒಬ್ಬ ಮನುಷ್ಯ ಅವ್ನು ಅವ್ನು ಏನಾದರೂ ಸಾಧನೆ ಮಾಡೋದಕ್ಕೆ ಹೊರಡ್ತಾನೆ.
ಹ್ಞೂ
ತುಂಬ ಸಮಯ ಮಿಸ್ಟೇಕ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರ ಲೈಫಲ್ಲಿ ಅವ್ರು ಇವಾಗ ಗ್ರೀಡ್ ಅಂತ ಹೇಳಿದ್ನಲ್ವ ನಾನು ನಿಮಗೆ, ಅದನ್ನು ಒಂದು ಚೂರು ಇಲ್ಲ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ರ ಲೈಫಲ್ಲಿ ಒಂದು ಚೂರು ಡಿಸೈರ್ ಇಲ್ಲ, ಅವರು ಓಕೆ ಬೆಳಿಗ್ಗೆ ಎದ್ದೊಳ್ದೆ, ರಾತ್ರಿ ಮಲ್ಕೊಂಡೆ, ಇದೇ ಥರ ಏಮ್ಲೆಸ್ ಆಗಿ ಹೋಗ್ತಾ ಇದ್ರೆ ಓಕೆ.
ಹ್ಞೂ
ಈಗ ಎಷ್ಟೋ ಜನಕ್ಕೆ ಬೆಳಿಗ್ಗೆ ಏನಕ್ಕೆ ಎದ ಎದೊಳ್ತೀಯಪ್ಪ ನೀನು ಅಂತ ಕೇಳಿದ್ರೆ they don't know,
so ಏನೂ ಇಲ್ಲ ಪ್ಲ್ಯಾನು.
ಪ್ಲ್ಯಾನ್ ಇಲ್ಲ. ಓಕೆ, ಪ್ಲ್ಯಾನ್ ಇರಲಿ, ಓಕೆ ಬೆಳಿಗ್ಗೆ ಏನಕ್ಕೆ ಎದೊಳ್ತೀಯ ನೀನು ಗೊತ್ತಿಲ್ಲ. ಓಕೆ, ಸೊ ಅದೇ ಥರ ಹೊರಟೋಗ್ಬಿಟ್ರೆ ಲೈಫು, then ಅವನ ಜೀವನನ ಬದುಕ್ತೆ ಅಂತ ಅನ್ಸೋದು ಯಾವಾಗ ಅಲ್ವಾ?
ಹ್ಞೂ ಹ್ಞೂ
ಸೊ ಯಾವ ಮನುಷ್ಯಂಗೆ ಆ ಡಿಸೈರ್ ಇರುತ್ತೆ, ಆ ಫಿಯರ್ ಇರುತ್ತೆ, ಆ ಗ್ರೀಡ್ ಇರುತ್ತೆ, ಇದು ಅವನನ್ನು ಡ್ರೈವ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಆದರೆ ಅವಷ್ಟೂ ಪಾಸಿಟಿವಿಟಿನಲ್ಲಿರಬೇಕು.
ಹ್ಞೂ
ಆದರೆ ಯಾವಾಗ ಅನ್ಎಥಿಕಲ್ ಆಗಿ ಅನಾವಶ್ಯಕವಾಗಿ ಬೇರೆಯವ್ರಿಗೆ ಹಾರ್ಮ್ ಆಗುವಂಥದ್ದು, ಹರ್ಟ್ ಆಗುವಂಥದ್ದನ್ನು ಮಾಡಿದ್ರೆ, ನಾನು ಮೊನ್ನೆ ಹೇಳ್ತಾ ಇದ್ದೆ, ಕರ್ಮ that ಆಲ್ಸೋ ರಿಪೀಟ್ಸ್, ಅದನ್ನೂ ಹಿಂದೆ ಬಂದೇ ಬರುತ್ತೆ, ಅದೆಲ್ಲೂ ಹೋಗೋದಿಲ್ಲ.
ಹ್ಞೂ ಹಾಂ, ಕರ್ಮ. ಹ್ಞೂ ಹೌದು.
ಯಾರೋ ಒಬ್ಬರನ್ನ ಹರ್ಟ್ ಮಾಡಿ, ಯಾರೋ ಒಬ್ಬರನ್ನ ನೋವು ಮಾಡಿ, ಅವ್ರಿಗೆ ಮೋಸ ಮಾಡಿ, ಅಥವಾ ಸಮಥಿಂಗ್ ಏನೋ, ಸೊ ಯಾರೋ ಒಬ್ಬರಿಗೆ ಅನ್ಯಾಯ ಮಾಡಿದ್ರೂ ಅದು ಬಂದೇ ಬರುತ್ತೆ, ಎಲ್ಲೂ ಹೋಗಲ್ಲ ಅದು.
ಗಿಲ್ಟಿ ಫೀಲ್,
ಹಾಂ, ಗಿಲ್ಟ್ ಜೊತೆಗೆ ಕರ್ಮ ಅನ್ನುವಂಥದ್ದು ಒಂದಿದೆ.
ಸೊ ಅದು ಆ್ಯಡ್ ಆಗುತ್ತೆ.
So that will definitely come. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಎಲ್ಲರಿಗೂ ನಾನು ಹೇಳೋದೇನಂತ ಹೇಳಿದ್ರೆ, ನೀವು ಏನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಫಸ್ಟು ಡಿಸಿಷನ್ ತೊಗೊಳ್ಳೋದು ತುಂಬ ಒಳ್ಳೇದು.
ಹ್ಞೂ ಹ್ಞೂ
ನೀವು ಆ ಅರಿವು ಜೊತೆಗೆ ಆ ಡಿಸಿಷನ್ ಇರಬೇಕು ಒಳಗಡೆಯಿಂದ, ಅದಿದ್ದರೆ ಮಾತ್ರ ಒಬ್ಬ ಮನುಷ್ಯ ಅವನೇನಾದರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಸೊ ಪ್ರತಿಯೊಬ್ಬ ಮನುಷ್ಯನಲ್ಲಿ ಅವನ ಮನಸ್ಸಿಗೂ ಮತ್ತು ಅವನು ಜೀವನದಲ್ಲಿ ಅಭಿವೃದ್ಧಿ ಆಗೋದಕ್ಕೂ ಇಲ್ಲಿ ಏನಾದರೂ ನಿಕಟವಾದ ಒಂದು ಸಂಬಂಧ ಇದೆಯಾ ಸರ್?
ಮನಸ್ಸೇ ಎಲ್ಲ. ನಾನು ಇದನ್ನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಯಾವಾಗಲೂ ಫಿನಾನ್ಸ್ ಟೀಚ್ ಮಾಡಬೇಕಾದ್ರೂ ನಮ್ಮ ಪ್ರೋಗ್ರಾಮ್ಸ್ಗಳು ಫಸ್ಟು ನಾನು ಹೇಳೋದೇ ಇದನ್ನು, ಮೈಂಡ್ ಸೆಟ್ನ ಸರಿ ಮಾಡ್ಕೊಳ್ಳಿ, ಹೈಯರ್ ಎನರ್ಜಿ ಜೊತೆ ಕನೆಕ್ಟ್ ಆಗಿ, ಅದಾದಮೇಲೆ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡಿ, ಒನ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಹ್ಞೂ
ಇಲ್ಲ ಡೈರೆಕ್ಟಾಗಿ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡೋಕೆ ಹೋಗ್ತೀನಿ ಅಂತ ಹೇಳಿದ್ರೆ ಆಗಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಒಂದು ಸಲ ಒಬ್ಬ ಡಾಕ್ಟ್ರ್ ಹತ್ರ ಹೋಗ್ತಾನೆ, ಹೋಗ್ಬಿಟ್ಟು ಹೇಳ್ತಾನೆ, ಡಾಕ್ಟ್ರೇ ನನಗೆ ತುಂಬ ಹೊಟ್ಟೆ ನೋಯ್ತಾ ಇದೆ, ಏನಾದ್ರು ಮೆಡಿಸನ್ ಕೊಡಿ ಅಂತ.
ಹ್ಞೂ ಹ್ಞೂ
ಸೊ ಆಮೇಲಿಂದ ಡಾಕ್ಟ್ರು ಒಂದು ವೈಟ್ ಪೌಡರ್ನ ಅವನಿಗೆ ಒಂದು ಪ್ಯಾಕ್ ಮಾಡ್ಬಿಟ್ಟು ಕೊಡ್ತಾನೆ, ನೋಡಪ್ಪ ತಗೋ ಇದನ್ನು ಮನೆಗೆ ಹೋಗ್ಬಿಟ್ಟು.
ಹ್ಞೂ ಹ್ಞೂ
ಮನೆಗೆ ಹೋಗ್ತಾನೆ, ತಗೋತಾನೆ, ತೊಗೊಂಡ ತಕ್ಷಣ ಫುಲ್ ಅವನಿಗೆ ಕ್ಯೂರ್ ಆಗೋಗ್ತಾನೆ.
ಹ್ಞೂ ಓಕೆ.
ಸೊ ಅದಾದಮೇಲೆ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ, ಮತ್ತೆ ಬರ್ತಾನೆ.
<laughs> ಹ್ಞೂ
ಬಂದ್ಬಿಟ್ಟು ಹೇಳ್ತಾನೆ, ಡಾಕ್ಟ್ರೇ ನನಗೆ ಮತ್ತೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ, ಔಷಧಿ ಕೊಡಿ ಅಂತ.
ಹ್ಞೂ
ಹೌದಾ, ಇರಪ್ಪ ಒಂದು ನಿಮಿಷ ಬಂದೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಒಂದು ಸಿರಂಜ್ ತೊಗೊಂಬಿಟ್ಟು ಅವನಿಗೊಂದು ಇಂಜೆಕ್ಷನ್ ಕೊಡ್ತಾನೆ.
ಓಕೆ.
ಆಮೇಲೆ ಮನೆಗೆ ಹೋಗ್ತಾನೆ, ಹೊಟ್ಟೆ ನೋವು ಯಾಕೋ ವಾಸಿನೇ ಆಗಲ್ಲ.
ಹಾಂ.
ಆಮೇಲೆ ವಾಪಸ್ ಇವನ ಹತ್ರ ಬರ್ತಾರೆ ಡಾಕ್ಟ್ರ್ ಹತ್ರ, ಡಾಕ್ಟ್ರೇ ನೀವು ನನಗೆ ಇಂಜೆಕ್ಷನ್ ಕೊಟ್ರಿ ಅಂದರೂ ನನಗೆ ಯಾಕೋ ವಾಸಿ ಆಗಲಿಲ್ಲ. ಹೌದಾ, ಒಳ್ಳೆ ಪವರ್ಫುಲ್ ಅಪ್ಪ ಇಂಜೆಕ್ಷನ್, ಯಾಕಪ್ಪ ವಾಸಿ ಆಗಲಿಲ್ಲ ನಿನಗೆ?
ಹ್ಞೂ
ಇಲ್ಲ ಇಲ್ಲ, ನೀವು ಲಾಸ್ಟ್ ಟೈಮ್ ಒಂದು ಬಿಳಿ ಕಲರ್ದು ಪೌಡ್ರ್ ಕೊಟ್ಟಿದ್ರಿ, ಅದನ್ನು ತೊಗೊಂಡ ತಕ್ಷಣ ನಂಗೆ ವಾಸಿಯಾಗಿತ್ತು ಅಂತ.
ಹ್ಞೂ ಹ್ಞೂ
ಹೌದಾ, ಒಂದು ನಿಮಿಷ ಇರು ಬಂದೆ ಅಂದ್ಬಿಟ್ಟು ಹೋಗ್ತಾರೆ ಒಳಗಡೆ, ನೋಡ್ತಾರೆ ಆ ಪೌಡ್ರ್ ಖಾಲಿ.
ಓಕೆ.
ಏನು ಯೋಚನೆ ಮಾಡಿದ್ರಿ, ಏನು ಮಾಡೋದು ಅಂತ ಬಿಟ್ಟು ಪಕ್ಕದಲ್ಲಿ ಒಂದು ಸೀಮೆ ಸುಣ್ಣ ಬಿದ್ದಿರುತ್ತೆ, ಆ ಸೀಮೆ ಸುಣ್ಣನ ಉಜ್ಬಿಟ್ಟು ಪುಡಿ ಮಾಡಿಬಿಟ್ಟು ಅದನ್ನು ಒಂದು ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾರೆ.
<laughs> ಹ್ಞೂ
ಅವನು ಅದನ್ನು ತಿಂತಾನೆ, ತಿಂದ ತಕ್ಷಣ ಹೊಟ್ಟೆನೋ ಹೊರಟೋಗುತ್ತೆ
ಸೊ ಇದು ಮೈಂಡ್ ಸೆಟ್ಟು.
ಅಲ್ವಾ. ಇದನ್ನು ನಾವು ಪ್ಲೆಸಿಬೋ ಎಫೆಕ್ಟ್ ಅಂತ ಕರಿತೀವಿ ಸೈಕಾಲಜಿನಲ್ಲಿ.
Okay ಓಕೆ.
ಅಂದರೆ ಅವನಿಗೆ ಗುಣ ಆಗಿದ್ದು ಮೆಡಿಸನ್ನಿಂದನ ಅಥವಾ ಮೈಂಡ್ಸೆಟ್ಟಿಂದನ.
ಮೈಂಡ್ ಸೆಟ್ಟಿಂದ. ಹ್ಞೂ
ಯಾಕಂದರೆ ಒಬ್ಬ ಆಶಾವಾದಿ ಯಾವಾಗಲೂ ಕಠಿಣತೆಯಲ್ಲೂ ಅವನು ಆಪರ್ಚುನಿಟೀಸ್ಗಳನ್ನ ಹುಡುಕ್ತಾನೆ.
ಹ್ಞೂ
ಒಬ್ಬ ನಿರಾಶಾವಾದಿ ಪ್ರತಿ ಆಪರ್ಚುನಿಟೀಸ್ಗಳಲ್ಲೂ ಕಠಿಣತೆನ ಹುಡುಕ್ತಾನೆ. ಅದೇ ಪ್ರಕಾರ ಮನಸ್ಸು ಅನ್ನುವಂಥದ್ದು ಭಾಳ ಭಾಳ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಲೈಫಲ್ಲಿ.
ಹ್ಞೂ
ಯಾವ ಮನುಷ್ಯ ಮನಸ್ಸನ್ನು ಪ್ರಾಪರಾಗಿ ಅರ್ಥ ಮಾಡ್ಕೊಳ್ಳದೆ ಇರ್ತಾನೆ, ಅವನ ಲೈಫಲ್ಲಿ ಮಿಸ್ಟೇಕ್ ಮಾಡುವಂಥದ್ದು ಭಾಳ ಸಹಜ ಆಗಿರುತ್ತೆ
ಹ್ಞೂ ಸೊ ಅವನು ಅಭಿವೃದ್ಧಿಗಿಂತ ಲಾಸ್ ಆಗೋದು, ಹಿಂದುಳಿತಾನೆ ಜೀವನದಲ್ಲಿ ಕೂಡ ಸಕ್ಸಸ್ನ ನೋಡೋದು ಕಷ್ಟ.
ಖಂಡಿತ. ಸೊ ಹಾಗಾಗಿ ಈಗ ಸಿ ಈಗ ಎಷ್ಟೋ ಜನ ಹತ್ರ ದುಡ್ಡಿರುತ್ತೆ, ಬಟ್ ಎಲ್ಲಿ ಇನ್ವೆಸ್ಟ್ ಮಾಡಬೇಕಂತ ಗೊತ್ತಿರಲ್ಲ ಅಲ್ವಾ.
ಹೌದು, ತುಂಬ ಜನಕ್ಕೆ ಆಲ್ಮೋಸ್ಟು ರಾಂಗ್ ಇದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ.
ಸೊ ಏನಕ್ಕೆ ಕರೆಕ್ಟ್ ಸೊ
ಸೊ ಈಸಿಯಾಗಿ ಜಲ್ದಿ ಬರಲಿ ಅಂತನೋ ಇಲ್ಲ ಇನ್ನೇನೋ ವೇಸ್ಟಾಗಿ ಕೆಲವೊಂದು ಫೇಲ್ಯೂರ್ಗಳಾಗಿರೋದು, ಬಡ್ಡಿಗೆ ಇಂಟ್ರೆಸ್ಟ್ಗೆ ಕೊಟ್ಬಿಡೋದು, ಮತ್ತು ಅಲ್ಲೆಲ್ಲ ರಿಸ್ಕ್ ತೊಗೊಳ್ಳೋದು, ಇವೆಲ್ಲ ನೋಡಿದ್ದೀವಿ ಸರ್.
ಹಾಂ ಅಲ್ವಾ. ಸೊ ಅವಶ್ಯಕತೆ ಇಲ್ಲ ಆ ಥರ. ಸಿ ಯಾವಾಗಲೂ ಶಾರ್ಟ್ ಕಟ್ಸ್ಗಳಿಲ್ಲ.
ಹ್ಞೂ
ಓಕೆ, ಯಾವಾಗಲೂ ಸಕ್ಸಸ್ಗೆ ಆಲ್ಟರ್ನೇಟಿವ್ ಆಗಿ ಶಾರ್ಟ್ಕಟ್ಸ್ಗಳಿಲ್ಲ ಸಕ್ಸಸ್ಗೆ.
ಹ್ಞೂ ಹ್ಞೂ
You will have to work. ಅದಕ್ಕೇನು ಡಿಮಾಂಡ್ ಮಾಡುತ್ತೆ ಅದನ್ನು ವರ್ಕ್ ಮಾಡಲೇಬೇಕು.
ಹ್ಞೂ
ಹಾಗಾಗಿ ರವಿ ಬೆಳಗೆರೆಯವರು ಒಂದು ಮಾತು ಹೇಳ್ತಾರೆ, ಸೊ ಪ್ರತಿ ಹಕ್ಕಿನೂ ಹೊಟ್ಟೆನಲ್ಲಿ ಮೊಟ್ಟೆ ಮೂಡಿದಾಗ ಒಂದು ಗೂಡು ಕಟ್ಟಬೇಕು ಅಂತ ನಿರ್ಧಾರ ಮಾಡುತ್ತೆ.
ಹ್ಞೂ ಕರೆಕ್ಟ್.
ಆ ಗೂಡು ಅನ್ನುವಂಥದ್ದು ಮೇಜರ್ ಟಾರ್ಗೆಟ್ ಆಗಿರುತ್ತೆ.
ಹ್ಞೂ
ಆದರೆ ಅದರ ಚುಂಚಿನಲ್ಲಿ ಹೆಕ್ಕಿ ತರುವಂಥ ಸಣ್ಣ ಸಣ್ಣ ಕಡ್ಡಿಗಳು ಸ್ಮಾಲ್ ಆ್ಯಂಡ್ ಶಾರ್ಟ್ ಟಾರ್ಗೆಟ್ಸ್ಗಳಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹೌದು ಹೌದು.
ಸೇಮ್ ವೇ ಈ ಸಣ್ಣ ಸಣ್ಣ ಟಾರ್ಗೆಟ್ಸ್ಗಳನ್ನ ಮರ್ತೋಗ್ತಾರೆ, ಆ ಸಣ್ಣ ಸಣ್ಣ ಆ್ಯಕ್ಟಿವಿಟೀಸ್ಗಳನ್ನ ಮರ್ತೋಗ್ಬಿಟ್ಟು ದೊಡ್ಡದಾಗಿರೋ ಗೂಡು ಕಟ್ಟೋಕ್ಕಾಗಲ್ಲ.
ಹ್ಞೂ ಕರೆಕ್ಟ್.
ಸೊ ಸೇಮ್ ವೇ ಲೈಫಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡ್ಕೊಳ್ತಾ ಅದನ್ನು ಅಡ್ಯಾಪ್ಟ್ ಮಾಡ್ಕೊಳ್ತಾ ಲೈಫಲ್ಲಿ ಮೇಲ್ ಬರುವಂಥದ್ದನ್ನು ನೋಡೋಂಥದ್ದು ಭಾಳ ಭಾಳ ಇಂಪಾರ್ಟೆಂಟ್.
ಸೂಪರ್, ತುಂಬ ಒಳ್ಳೆ ವಿಚಾರ ಹೇಳಿದ್ರಿ. ಯಾಕಂದರೆ ಈ ಥರದ್ದೊಂದು ಒಂದು ಉದಾಹರಣೆ ಕೂಡ ಇದು ತುಂಬ ಬೆಸ್ಟ್ ಉದಾಹರಣೆ. ಯಾಕಂದರೆ ಈ ಥರ ಒಬ್ಬೊಬ್ರಿಗೂ ತಿಳಿತಾ ತಿಳಿತಾ ಹೋದರೆ ಅವರು ದೊಡ್ಡದು ಗೋಲ್ ಹೋಗ್ಬೇಕಂದ್ರೆ ಫಸ್ಟು ಸ್ಟೆಪ್ ಬೈ ಸ್ಟೆಪ್ ಸಣ್ಣ ಸಣ್ಣ ವಿಚಾರಗಳನ್ನೇ ಅವರು ಸಕ್ಸಸ್ ಮಾಡ್ಕೊತ ಸೊ ಆಟೋಮೆಟಿಕ್ ಅವರು ಅವ್ರ ಸಾಧನೆ ಮಾಡಿಬಿಡ್ತಾರೆ.
Yes,
ಸೊ ವೀಕ್ಷಕರೇ, ಇದು ಯಾಕಂದರೆ ಬೇಸಿಕ್ ವಿಚಾರಗಳು ಇನ್ನೂ ತುಂಬ ಅವರಲ್ಲಿ ಸಾಕಷ್ಟು ಅವರಲ್ಲಿ ಜ್ಞಾನ ಇದೆ. ಫೈನಾನ್ಷಿಯಲಿ ಯಾವ ರೀತಿ ನಾವು ಡೆವಲಪ್ ಆಗಬೇಕು, ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಇಲ್ಲಿ ಫೇಲ್ಯೂರ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಎಲ್ಲರೂ ಸಕ್ಸಸ್ ಆಗ್ಬೋದು. ಬಟ್ ಅವರು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಯಾವ ದಾರಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಅವರು ಎಫರ್ಟ್ ಹಾಕಬೇಕು, ಯಾವುದ್ರ ಮೇಲೆ ಎಫರ್ಟ್ ಹಾಕಬೇಕು, ಇದು ಅವರು ಜೀವನದಲ್ಲಿ ಕಲ್ಕೋಬೇಕು. ಸೊ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು best guidance so Suresh Shaiva ಅವರು ಅವ್ರು ಕೊಡ್ತಾ ಬಂದಿದ್ದಾರೆ, ಸಾಕಷ್ಟು ಜನಕ್ಕೆ ಇದನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಕೂಡ ದುಡ್ಡಿದೆ, ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದರಲ್ಲಿ ತುಂಬ ಜನ ಎಡವಿದ್ದಾರೆ. ಸೊ ಸೊ ರಾಂಗ್ ಇನ್ವೆಸ್ಟ್ ಮಾಡಿ ಸೋತಿರೋರು, ಕಳ್ಕೊಂಡಿರೋರು ಸಾಕಷ್ಟು ನಮ್ಮ ಕಣ್ಮುಂದೆ ಕಾಣಿಸ್ತಾರೆ. ಸೊ ಇದರಲ್ಲಿ ಒಂದು ಪಕ್ಕಾ ಗೈಡೆನ್ಸು ಸೊ ಸುರೇಶ್ ಅವರ ಹತ್ರ ತೊಗೊಂಡು ಸರಿಯಾದ ಮಾರ್ಗಗಳಲ್ಲಿ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಸರಿಯಾದ ರೀತಿಯಲ್ಲಿ ಅದನ್ನು ಪ್ರಾಫಿಟ್, ಅದರಿಂದ ಲಾಭ ಪಡ್ಕೊಂಡು ಸಕ್ಸಸ್ ಜೀವನಕ್ಕೆ ಒಂದು ದಾರಿ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಇದ್ರ ಬಗ್ಗೆ ಒಂದು ಒಳ್ಳೆ ಗೈಡ್ ಬೇಕು ಅಂದರೆ ನೀವು ಸುರೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಸೊ ಅವ್ರ ನಂಬರ್ನ ನಾವು ಸೊ ನಮ್ಮ ವೀಡಿಯೋಗಳಲ್ಲಿ ಕೆಳಗಡೆ ಸ್ಕ್ರಾಲ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಮತ್ತು ಇನ್ನೊಂದಷ್ಟು ವಿಚಾರಗಳು ಮುಂದಿನ ವೀಡಿಯೋಗಳಲ್ಲಿ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
thank you so much. Take care. God bless you.